ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. 2007ರಿಂದ ಈ ಒಂದು ಶಾಲೆ ಅಸ್ತಿತ್ವಕ್ಕೆ ಬಂದಿದ್ದು, ಈವರೆಗೆ ನೂರಾರು ಮಕ್ಕಳ ಭವ್ಯ ಭವಿಷ್ಯವನ್ನು ಬರೆಯುವಲ್ಲಿ ಈ ಶಾಲೆ ಮಹತ್ವದ ಪಾತ್ರವನ್ನು ವಹಿಸಿಕೊಂಡಿತ್ತು. SSLCಯ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದ ಅತ್ಯುನ್ನತ ಸ್ಥಾನಗಳನ್ನು ಪಡ್ಕೊಂಡಿರ್ತಕ್ಕಂಥದ್ದು ಕೂಡ ಈ ಶಾಲೆ ಒಂದು ಹೆಗ್ಗಳಿಕೆ. ಸಾಂಸ್ಕೃತಿಕವಾಗಿ ಹಾಗೆ ಶೈಕ್ಷಣಿಕವಾಗಿ ಕೂಡ ಮಹತ್ತರವಾಗಿರ್ತಕ್ಕಂಥ ಸಾಧನೆಯನ್ನು ಸಲ್ಲಿಸಿರ್ತಕ್ಕಂಥ ಈ ಶಾಲೆಯಲ್ಲಿ ನುರಿತ ಶಿಕ್ಷಕರಿಂದ ಹಾಗೆ ಆಡಳಿತ ಮಂಡಳಿಯಿಂದ, ಅತ್ಯುತ್ತಮ ಕನಸುಗಾರ ಪೋಷಕರಿಂದ ಹಾಗೆ ವಿದ್ಯಾರ್ಥಿಗಳಿಂದ ಕೂಡಿರ್ತಕ್ಕಂಥ ಈ ಶಾಲೆಯಲ್ಲಿ ಸೌಲಭ್ಯಗಳ ಸ್ವಲ್ಪ ಕೊರತೆ ಎದ್ದು ಕಾಣ್ತಾ ಇದೆ. ಶೈಕ್ಷಣಿಕವಾಗಿ ಅತ್ಯುತ್ತಮವಾಗಿರ್ತಕ್ಕಂಥ ಸಾಧನೆಯನ್ನು ಸಾಧಿಸುವ ಛಲವನ್ನು ಉಳ್ಳವರಾಗಿದ್ದರೂ ಕೂಡ ಕಾರಣಾಂತರಗಳಿಂದಾಗಿ, ಈಗ ಉದಾಹರಣೆಗೆ CC ರಸ್ತೆಗಳ ಸೌಲಭ್ಯ, ಚರಂಡಿ ವ್ಯವಸ್ಥೆ, ಹಾಗೆ ಆಟದ ಮೈದಾನ, ಕಾಂಪೌಂಡ್ನ ಸೌಲಭ್ಯಗಳ ಕೊರತೆಯಿಂದಾಗಿ ಶಾಲೆ ಒಂದು ರೀತಿಯ ಸ್ವಲ್ಪ ಸಮಸ್ಯೆಗಳಿಂದ ಕೂಡಿರ್ತಕ್ಕಂಥ ಪರಿಸ್ಥಿತಿ ಮೇಲ್ನೋಟಕ್ಕೆ ಕಂಡುಬರುತ್ತೆ. ಈಗಾಗಲೇ ನಮ್ಮ ಶಾಲೆಯ ಕಾಂಪೌಂಡ್ನ ಮುಂಭಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿಯೊಂದು ಹಾದು ಹೋಗಿದ್ದು, ಅದರ ಕಾರಣದಿಂದಾಗಿ ಶೇಕಡ 30ರಷ್ಟು ಕಾಂಪೌಂಡ್ನ ಗೋಡೆ ಅದರಿಂದ ಮುಚ್ಚೋಗಿರ್ತಕ್ಕಂಥದ್ದು. ಆದಾಗ್ಯೂ ಕೂಡ ಶಾಲೆ ಒಳಗಡೆ ಯಾವುದೇ ರೀತಿಯ ಸೌಲಭ್ಯಗಳು ಇಲ್ಲದೇ ಇರತಕ್ಕಂಥದ್ದು ನಮ್ಮೆಲ್ಲ ಶಿಕ್ಷಕರಲ್ಲಿ ಮತ್ತು ಪೋಷಕರಲ್ಲಿ ಒಂದು ರೀತಿಯ ಅಸಮಾಧಾನವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಅದರಿಂದ ದಯಮಾಡಿ ಸಂಬಂಧಪಟ್ಟಂತಹ ಅಧಿಕಾರಿ ವರ್ಗದವರು ಈ ಕಡೆ ಗಮನ ಹರಿಸಬೇಕು, ಶಾಲೆಯ ಅನುಭವಿಸ್ತಾ ಇರ್ತಕ್ಕಂತಹ ಸೌಲಭ್ಯಗಳ ಕೊರತೆಯನ್ನು ನೀಗಿಸಬೇಕು ಅಂತೇಳಿ ನಾವೆಲ್ಲರೂ ಕೂಡ ಗೌರವಪೂರ್ವಕವಾಗಿ ವಿನಂತಿಯನ್ನು ಮಾಡ್ಕೊಳ್ತೇವೆ. ಧನ್ಯವಾದ.
ಸರ್, 1 ಟು ಫಿಫ್ತಿಂದ 10ತ್ವರೆಗೆ ಶಾಲೆ ಇರೋದು ಇದು.
ಹೌದು, ಇವೆಲ್ಲ ಶಾಲೆಗಳು ಹಾಗೆ ಇರುತ್ತೆ ಸರ್. 6.
10ತಲ್ಲಿ ಎಷ್ಟು ಎಷ್ಟು ಸಲ ಮೆರಿಟ್ ಬಂದಿದೆ ನಿಮ್ಮ ಕಾಲೇಜು ಸ್ಕೂಲು?
ಸರ್.
10th ಸ್ಟ್ಯಾಂಡರ್ಡಲ್ಲಿ ಮೆರಿಟ್ ಹೆಂಗಿದೆ?
ಹಾಂ ಸರ್. ಮೆರಿಟು 100% ಇದೆ ಸರ್.
ಅಲ್ಲಿ ಬೋರ್ಡಲ್ಲಿ ಇದೆಯಲ್ಲ ಸರ್, ಓದ್ಕೊಂಡ್ರೆ ಸಾಕು ಸರ್.
ಅಲ್ಲಿ ಒಂದು ಬೋರ್ಡ್ ವರ್ಕ್ ಇದೆ ಸರ್.
ಅಲ್ಲಿ ಇಟ್ಕೊಂಬಿಟ್ರೆ ಮಾತಾಡ್ತೇನೆ, ಕೇಳ್ತೀರಾ ಸರ್?
ಆ ಕಡೆ ಬನ್ನಿ ಸರ್, ಆ ಕಡೆ. ಆ ಕಡೆ ಬನ್ನಿ.
ಹ್ಞೂ.
ಔಟ್ ಆಫ್ ಔಟ್ ಔಟ್ ಇದೆಯಾ?
ಔಟ್ ಆಫ್ ಔಟ್ ಇದೆ ಸರ್. 625ಕ್ಕೆ 625 ಪಡ್ಕೊಂಡಿರ್ತಕ್ಕಂಥ ಶಾಲೆಗಳ ಪೈಕಿ ನಮ್ಮದು ಕೂಡ ಒಂದು. 624ನ್ನು ಕೂಡ ಪಡ್ಕೊಂಡಿರ್ತಕ್ಕಂಥ ಶಾಲೆ ನಮ್ಮದು. ರಾಜ್ಯ ಮಟ್ಟದಲ್ಲಿ 830 ಶಾಲೆಗಳ ಪೈಕಿ 8ನೇ ಸ್ಥಾನವನ್ನು ಮತ್ತು 17ನೇ ಸ್ಥಾನವನ್ನು ಪಡ್ಕೊಂಡು ಜಿಲ್ಲಾ ಮಟ್ಟದಲ್ಲಿ ಅತ್ಯುನ್ನತ ಸ್ಥಾನವನ್ನು ನಾವು ಕಳೆದ 3 ವರ್ಷಗಳಿಂದಲೂ ಕೂಡ ಪಡ್ಕೊಂಡು ಬಂದಿರುವಂಥ ಹೆಗ್ಗಳಿಕೆ ನಮ್ಮದಾಗಿದೆ ಸರ್.
ಪ್ಯಾಟ್ರಿಕ್, ನಿಮ್ಮಲ್ಲಿ ಕಲ್ಚರಲ್ ಆ್ಯಕ್ಟಿವಿಟೀಸ್ ಏನೇನು ಮಾಡ್ತೀರಾ?
ಪ್ರತಿ ವಾರನೂ ಕೂಡ ಕಲ್ಚರಲ್ ಆಕ್ಟಿವಿಟಿಯನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. CC program ಅಂತ ಹೇಳಿ ಪ್ರತಿ ಶುಕ್ರವಾರ ಕಡೆಯ ಅವಧಿಯನ್ನು ಬಳಕೆ ಮಾಡ್ಕೊಳ್ತಾ ಇದ್ದೀವಿ. ಒಂದು ವಾರ ಸ್ಪೋರ್ಟ್ಸ್ ಸಂಬಂಧಪಟ್ಟಂತೆ, ಒಂದು ವಾರ ಕಲ್ಚರಲ್ ಸಂಬಂಧಪಟ್ಟಂತೆ ಮಾಡ್ತಾ ಇದ್ದೀವಿ ಸರ್. ಅದಕ್ಕಾಗಿ ಒಂದು ವೇದಿಕೆ ಇದೆ.
ಕಲ್ಚರ್ ಅಂದರೆ ಏನೇನು? ಕಲ್ಚರ್ ಅಂದರೆ ಏನೇನು?
ಕಲ್ಚರ್ನಲ್ಲಿ ವಿವಿಧ ರೀತಿಯ ಸ್ಪರ್ಧೆಗಳನ್ನು ಏರ್ಪಡಿಸ್ತೀವಿ. ಆ ಸ್ಪರ್ಧೆಗಳು ಅಂತ ಬಂದಾಗ ನಮ್ದು ಯಾವಾಗಲೂ ಕೂಡ ಹೌಸ್ ವೈಸ್ ಕಾಂಪಿಟೇಷನ್ ಆಗಿರ್ತವೆ. ಇಡೀ ಮಕ್ಕಳನ್ನು 63 64 ಗುಂಪು ಮಕ್ಕಳನ್ನು ಒಂದೊಂದು ತಂಡವನ್ನಾಗಿ ಮಾಡಿಕೊಂಡು 250 ಮಕ್ಕಳನ್ನು 4 ವಿಂಗ್ಗಳಾಗಿ ಮಾಡ್ಕೊಂಡಿರ್ತೀವಿ. ಯಾವುದೇ ಕಾರ್ಯಕ್ರಮ ನಡೆದರೂ ಕೂಡ ಅದು ಆ ತಂಡಗಳ ನಡುವೆ ಸ್ಪರ್ಧೆಯಾಗಿ ಕನ್ವರ್ಟ್ ಆಗುತ್ತೆ. ಇಡೀ ಕಾರ್ಯಕ್ರಮ ನಡೆದಿರ್ತಕ್ಕಂಥ ಎಲ್ಲವನ್ನ ಕೌಂಟ್ ಮಾಡಿ ಅಂಕಗಳ ವಿಂಗಡಣೆ ಮಾಡಿಕೊಂಡು ಅದನ್ನು ನಾವು ಒಂದು ರೋಲಿಂಗ್ ಶೀಲ್ಡ್ ಅಂತೇಳಿ ಪ್ರತಿ ವರ್ಷ ಅದನ್ನು ಒಂದು ಟೀಮ್ಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ. ಬಣ್ಣಗಳ ಆಧಾರದ ಮೇಲೆ ಮಕ್ಕಳನ್ನು ಗುರುತು ಮಾಡ್ಕೊಂಡಿರ್ತೀವಿ.
ನಿಮ್ಮಲ್ಲಿ ಸ್ಟೇಜ್ ಇದೆಯಾ?
ಸ್ಟೇಜ್ ನಾವೇ ಮಾಡ್ಕೊಂಡಿದ್ದೀವಿ. ನಮಗೆ ಸ್ಟೇಜ್ನ ಸೌಲಭ್ಯ ಇಲ್ಲ. ಪೋಷಕ ದಾನಿಯ ಪೋಷಕರನ್ನು ಬಳಕೆ ಮಾಡಿಕೊಂಡು ಒಂದು ಓಪನ್ ಸ್ಟೇಜನ್ನು ನಾವು ಬಳಕೆ ಮಾಡ್ಕೊಂಡಿದ್ದೀವಿ.
ಮಾಡ್ಕೊಂಡಿದ್ದೀರಾ? ಯಾವ ಸ್ಟೇಜು?
ಮುಂಭಾಗದಲ್ಲಿದೆ, ಶಾಲೆ ಮುಂಭಾಗದಲ್ಲಿ ಒಂದು ಓಪನ್ ಸ್ಟೇಜ್ ಇದೆ, ಮಾಡ್ಕೊಂಡಿದ್ದೀವಿ.
ಸ್ಕ್ವೇರ್ ಶೇಪಲ್ಲಿ ಮಾಡ್ಕೊಂಡಿದ್ದೀರಾ? ಸ್ಟೇಜ್ಗಳೆಲ್ಲ ನಾನಾ ಥರ ಸ್ಟೇಜಸ್ ಇದೆ.
ಹೌದು, ಓಪನ್ ಸ್ಟೇಜ್ ಇದೆ ನಮ್ಮಲ್ಲಿ.
ಅದೇ ನಿಮ್ಮ ಸ್ಕ್ವೇರ್ ಶೇಪಲ್ಲಿ ಸ್ಟೇಜ್ ಆಗಿರ್ಬೇಕು ನಿಮ್ಮದು.
ಸ್ಟೇಜ್ ಇದೆ ಇದೆ.
ಎಸೆನ್ಷಿಯಲ್ ಇದೆ, ಇರೋ ಫಂಡಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡಿದ್ದೀರಾ ನೀವು, ಅಲ್ವಾ?
ಹ್ಞೂ, ಸ್ಟೇಜ್ ತುಂಬ ಎಸೆನ್ಷಿಯಲ್ ಇದೆ. ಹೌದು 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 ಹೌದು. ಒಂದು ಕ್ಲೋಸಿಂಗ್ ಏರಿಯಾ ಬೇಕಾಗುತ್ತೆ.
ಹ್ಞೂ.
ಒಂದು ವೇಳೆ ಮಳೆ ಬಂತು ಅಥವಾ ತುಂಬ ಬಿಸಿಲಿದೆ ಅಂತಲ್ವಾ ಕಾರ್ಯಕ್ರಮ ಮಾಡಲಿಕ್ಕೆ ಆಗೋದಿಲ್ಲ. ಉಳಿದಂತೆ ಓಪನ್ ಸ್ಟೇಜಲ್ಲಿ ನಾವು ಪ್ರೋಗ್ರಾಮ್ ಮಾಡ್ಕೊಳ್ಳಿಕ್ಕೆ ಅದನ್ನು ಮಾಡ್ಕೊಂಡಿದ್ದು ತಾತ್ಕಾಲಿಕವಾಗಿ.
ಎಲ್ಲ ಸಂಗೀತ ಸ್ಪರ್ಧೆ ಇದ್ದಾರೆ ನಿಮ್ಮ ಮಕ್ಕಳು?
ಸಂಗೀತದಲ್ಲೇ ಇದ್ದಾರೆ. ನಾವೇನು ನಮ್ಮಲ್ಲಿ ಏನು ನಮ್ಮ ಟ್ಯಾಲೆಂಟ್ ಇದೆ ಅದನ್ನು ಬಳಕೆ ಮಾಡಿಕೊಂಡು ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಒಂದು ಮ್ಯೂಸಿಕ್ ಟೀಚರ್ನ ಅವಶ್ಯಕತೆ ನಮ್ಮ ಶಾಲೆಗಿದೆ.
ಮ್ಯೂಸಿಕ್ ಟೀಚರು,
ಸಾಮಾನ್ಯವಾಗಿ ಬೇಕು ಬೇಕು. ನಮ್ಮಲ್ಲಿ ವಸತಿ ಶಾಲೆಗಳಲ್ಲಿ ಮ್ಯೂಸಿಕ್ ಟೀಚರ್ನ ಒಂದು ಹುದ್ದೆ ಸೃಜಿಸಲ್ಪಟ್ಟಿದೆ. ಕೆಲವು ಶಾಲೆಗಳಿಗೆ ಮಾತ್ರ ಅದನ್ನು ಹುದ್ದೆ ತುಂಬಿದ್ದಾರೆ. ಆದರೆ ಕೆಲವು ಶಾಲೆಗಳಿಗೆ ಒಂದು ಹುದ್ದೆ ಖಾಲಿ ಉಳ್ಕೊಂಡಿದ್ದಾವೆ. ನಮ್ಮಲ್ಲೂ ಕೂಡ ಖಾಲಿ ಇದೆ.
ಡ್ರಾಮಾ ಟೀಚರು,
ಡ್ರಾಮಾ ಟೀಚರ್ನ ಸೌಲಭ್ಯ ನಮ್ಮಲ್ಲಿಲ್ಲ, ಮ್ಯೂಸಿಕ್ ಟೀಚರ್ ಇದೆ. ಅದನ್ನು ಹುಡುಕೋ
ಡ್ರಾಮಾ ಟೀಚರ್ದು 30-40 ವರ್ಷದಿಂದ ಪ್ರಪೋಸಲ್ ಇದ್ದೇ ಇದೆ.
ಇದೆ ಇದೆ.
ಎಲ್ಲ ಶಾಲೆಗೂ ಒಬ್ಬೊಬ್ಬ ಡ್ರಾಮಾ ಟೀಚರ್ ಅಪಾಯಿಂಟ್ ಮಾಡ್ಕೊಳ್ಳಿ ಅಂತ.
ಹೌದು,
ಡ್ರಾಮೆಟಿಕ್ಸ್ ಡಿಪ್ಲೊಮಾ ಆಗಿರೋರನ್ನ ಮಾಡಿಸಿದ್ದಾರೆ, ಗೌರ್ಮೆಂಟ್ ಆಗಿದೆ, ಅವ್ರಿಗೆ ಪೋಸ್ಟಿಂಗ್ ಕೊಟ್ಟಿಲ್ಲ.
ಹಾಗೆ ಇದ್ದವರು ಬಳಸಬೇಕು. ಹ್ಞೂ, ಹೌದು
ಕೆಲವೇ ಪೋಸ್ಟಿಂಗ್ ಮಾತ್ರ ಆಗಿದೆ, ಅದಕ್ಕೆ ಬೇರೆ ಬೇರೆ ಕೆಲಸ ಮಾಡಿಸ್ತಿದ್ದಾರೆ ಗೌರ್ಮೆಂಟು.
ಹೌದು. ಒಂದು ಅವಶ್ಯಕತೆ ಇದೆ ನಮಗೆ, ಮ್ಯೂಸಿಕ್ ಟೀಚರ್ನ ಒಂದು ಅವಶ್ಯಕತೆ ಇದೆ, ಅದಾಗಬೇಕು.
ಯಾಕೆಂದರೆ ನಿಮ್ಮ ಹಾಸನ ಜಿಲ್ಲೆ ಮ್ಯೂಸಿಕಲ್ಲಿ ಒಂದು ರೀತಿಲಿ ಮುಂದಿರುವಂಥದ್ದು. ಆ ಕಡೆ ಹೋದರೆ ಪದ್ಮನಾಭ ಆಯಿತು, ಆ ಕಡೆ ಯಾವುದದು ಯಾವುದೇ ಊರದು ಮೇಡಮ್?
ಇದೆ ಇದೆ.
ಅರಕಲಗೂಡು.
ರುದ್ರಪಟ್ಟಣ.
ಹಾಂ, ರುದ್ರಪಟ್ಟಣ.
ಹ್ಞೂ,
ರುದ್ರಪಟ್ಟಣದವ್ರು ಪೂರ್ತಿ ಎಲ್ಲ ಮ್ಯೂಸಿಷಿಯನ್ಸ್.
ಹ್ಞೂ ಹ್ಞೂ,
ಶ್ರೀಲತಾ ಅಂತ ಒಬ್ಬರು, ಅವ್ರ ತಂದೆ, ಅವ್ರ ಫ್ಯಾಮಿಲಿನೇ ಮ್ಯೂಸಿಷಿಯನ್ಸ್.
ಹೌದು, ಶ್ರೀಲತಾ, ಹೌದು.
ಶ್ರೀಲತಾ ಅಂತ ಕುಳ್ಳಿ ಅಮ್ಮ ಅವರು, ಗೊತ್ತಾ ನಿಮಗೆ?
ಹ್ಞೂ, ಗೊತ್ತು ಗೊತ್ತು.
ಮ್ಯೂಸಿಕಲ್ಲಿ MA ಮಾಡಿ ರಿಸರ್ಚ್ ಮಾಡಿಕೊಂಡ್ರು.
ಹೌದು
ಹಾಸನ ಜಿಲ್ಲೆ ಈ ಮ್ಯೂಸಿಕಲ್ಲಿ ಭಾಳ ಮುಂದಿರುವಂಥದ್ದು.
ಹೌದು.
ಹಾಗಿರ್ಬೇಕಾದ್ರೆ ಅದನ್ನೇ ಯೂಸ್ ಮಾಡಿಕೊಂಡು ನಿಮ್ಮಲ್ಲಿ ಯಾತಕ್ಕಾದರೂ ಯಾಕೆ ಬೇಕಾದವ್ರ ಪ್ರಯತ್ನ ಯಾಕೆ ಮಾಡ್ತಾ ಇಲ್ವಾ?
ಇಲ್ಲ ಇಲ್ಲ, ನಾವಿಲ್ಲಿ ಲೋಕಲ್ ಸಿಗ್ಬೋದಾಗಿರ್ತಕ್ಕಂಥ ಕಲಾವಿದರನ್ನ ನಾವು ಪದೇ ಪದೇ ಶಾಲೆಗೆ ಆಹ್ವಾನಿಸ್ತಕ್ಕಂಥದ್ದು, ಅವರುಗಳಿಗೆ ಕಾರ್ಯಕ್ರಮ ಕೊಡುವಂಥದ್ದು, ಅವ್ರಿಗೊಂದು ಬದುಕಾಗಬೇಕು, ಜೊತೆಗೆ ನಮಗೊಂದು ಎಂಟರ್ಟೈನ್ ಆಗಬೇಕು. ಹೊರಗಿನ ಸಿಗ್ಬೋದಾಗಿರ್ತಕ್ಕಂಥ ಸಂಪನ್ಮೂಲ ಏನಿದೆ ಅದನ್ನು ಸಂಪೂರ್ಣ ನಾವು ಬಳಕೆ ಮಾಡ್ಕೊಳ್ತಾ ಇದ್ದೀವಿ. ಆದರೆ ಶಾಲೆ ಒಳಗಡೆ ಇರ್ತಕ್ಕಂಥವ್ರು ನಮಗೆ ಅವಶ್ಯಕತೆ ಇದೆ.
ಡ್ಯಾನ್ಸರ್ಸ್ ಮಾತ್ರ.
ಈ ಕಳೆದ ವಾರ 31st ನಾವೊಂದು ಅತ್ಯುತ್ತಮವಾಗಿರ್ತಕ್ಕಂಥ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಮಾಡಿದ್ವಿ. 250 ಮಕ್ಕಳು ಕೂಡ ವೇದಿಕೆ ಹತ್ತಬೇಕು ಅನ್ನೋ ಒಂದು ಕನಸಿಟ್ಕೊಂಡು ಒಂದು ಮಹತ್ತರವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿಕೊಂಡು ಭಾಳಷ್ಟು ಮೆಚ್ಚುಗೆ ಪಡ್ಕೊಂಡಿದ್ದೀವಿ.